ಹ್ಮ್ ಸುದ್ದ ತಗೋ. ಅಲ್ಲ ಅತ್ತಿ ಅವನ ಬೂಟ್ ತೆಗೆದಿಡ ಅಂತ ಹೇಳ, ನೀ ಏನು ಅದು ಬೂಟ್ ಹಾಕೊಂಡು ಸಗಣಿ ಗುಡ್ಸಕತ್ತಿಯಲ್ಲ. ಆ ಮಾವ ಮತ್ತೆ ಅತ್ತಿ ಹೊಳೆ ಬಂದಿಂದ ಬೇಜಾರಾಗ ನಿಂದಿರ್ತಾಳ, ಆ ಬೂಟ್ ತೆಗೆದಿಡು.
ಇವನೇನ್ ಇಟ್ಟು ಪೂಜೆ ಮಾಡ್ದನ? ಆಕಿ ನಮ್ಮವ್ವ ಹೇಳ್ತಾಳ ಬಿಡು, ಹೇಳ್ದಂಗೆ ಕೇಳಕ್ಕಾಗತ್ತನ? ಬಿಟ್ರು ನಮ್ಮವ್ವ ಮೂರು ತಲೆ ಮ್ಯಾಲ ಹಾಕೊಂಡು ಅಡ್ಡಾಡ್ಲಿ ಅಂತಂತಾಳ.
<laughs> ಹೌದು ಮಾವ, ಹಂಗ ಅಂತ ಆಕಿ. ಈಗ ಮುಂಜೆ ಮುಂಜಾನೆ ಹೋಗ್ಯಾಳ. ಆ ಏನೈತೆ ಏನೈತಿದ ಪರಿಸ್ಥಿತಿ?
ಹೊಳ್ಳಿ ಬಂದಿಂದ ನೋಡು ಗೊತ್ತಾಗತ್ತ.
ಏನು ಬರೀ ಕೈಲಿ ಹೋಗ್ಕಳ, ಬರೀ ಕೈಲೇ ಬರ್ತಾಳ. ಇದ್ರ ಕುಂದ್ರಿಸಿ ಕುಳ್ಳೊಟ್ಲಿ ಬರೀ ರಾಕ್ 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 ಅಂತ ಬಡ್ಕೊಂತತಿ. ನಾ ಇದನ್ನ ಆ ರೊಕ್ಕದ ಡಬ್ಬ್ಯಾಗ ಇಟ್ಟ ಹೋಗಿಯೋದು ಸಗಣಿ ಬಳಿಯೋದಂತ. ಹಾ ಹಾಲು ಹಿಂಡ್ಕೊಂತೀನಿ ಸರಿ ನಾ.
ಅಯ್ಯೋ ನಡ ನಡ್ಕೊಂಡ್ಬಿಡ್ತಲ್ಲಿ, ಹೆಂಗ್ ಮಾಡ್ಲಿಪ್ಪ? ಈ ಹೆಂಡಿ ಬೇರೆ ಹೋಯ್ತಿ ಅಲ್ಲಿ ಬರ್ಬೇಕು.
ಹ್ಮ್ ಸುದ್ದ ತಗೋ. ಹ್ಮ್ ಹೆಂಡಿ ಹೋಗಿ ನಾ ಚೆಲ್ ಬರ್ತನಂತ ಹೋಗಿ ಹಗರ್ಕ ನಡ್ಕೊಂತ ಹೋಗಿ ಕೈ ತಕ್ಕೋ ಬಂದು ಸುಡು ಸುಡು ನೀರು ಹಾಕಿನಿ.
ಅಯ್ಯಪ್ಪ ಆತು, ಹುಷಾರ್ಲಿ. ಮತ್ತು ಒದ್ಗಿದ್ದಿತ್ತು ಆಕಳ?
ನಾನು ಒದೆಯಂಗಿಲ್ಲ ಮಾವ, ಅದು ಇದ ಆಕಳ ತಂದಿದ್ದಕ್ಕೆ ಯವ್ವ ನಮೋಣಿ ಮಾಡಿದ್ಲು.
ಹ್ಞೂ ಮತ್ತು ನಿನಗೂ ಡಾಕ್ಟ್ರ್ ಹಾಲು ಹಾಕೊಂಡು ಕುಡಿಯಾಕ ಪುಡಿ ಕೊಟ್ಟಾರಲ್ಲ, ಅದಕ್ಕೆ ಈ ಆಕಳನ ತಂದ್ರ ತಂದು ತೊಗೊಂಬಂದೆ. ಎಷ್ಟಂತ ಕೊಂಡು ತಿನ್ನೋದು ಹೌದಿಲ್ಲ. ನಾಳೆ ನಮ್ಮ ಹುಟ್ಟಿದ ಕೂಸಿಗೂ ಹಾಲದು ಬೇಕಾ, ಸುಮ್ಮನೆ ಕೊಂಡು ತಿನ್ನೋದು ಯಾಕೆ, ಅದಕ್ಕೆ ತೊಗೊಂಬಂದ್ಬಿಟ್ಟೆ. ಆಯ್ತು, ನಾ ಕೈ ತೊಗೊಂಬರ್ತೀನಿ. ಓ ಯಪ್ಪ ನಡನ ಒಂದಿಟ ನಡತಿಕ್ಲಿ ಬಂದು.
ಹ್ಮ್ ಹ್ಮ್ ದೇವ್ರ, ಒಂದು ತಗದ ಮಾಡಕತ್ರ ಹತ್ತು ಮಂದಿ ಎತ್ತಿ ಹಿಡಿದಿವ್ರನ್ನ. ಏ ಯಾಕ ಕಾಲೆ ತಕತ್ತಿಯಲ್ಲ? ಹಾ ಹಾ ಹಾಪ, ಏನ್ ಕುಣ ತಪ್ಪಿಸ್ಕೊಂಡೇನ ನೀನ? ಸಾಗಿ ಹಿಡಿತಂದು ನಡ ಮನೆಗೆ ಇಟ್ರಂತ. ಓ ಯಾಕ?
ಬಾ ಬಾ.
ಆ ತಡಿ ಗೆಳತಿ, ನಿಮ್ಮ ಅವನ ಹತ್ರ ಬಿಡ್ತಾನಂತ ತಡಿ, ನಿನಗೂ ಹೊಟ್ಟೆ ಸತ್ತ ಅನ್ನೋದು ಗೊತ್ತೈತಿ ತಡಿ ಗೆಳತಿ, ಹಗ್ಗ ಬಿಸ್ತನ್ ತಡಿ. ನೀವೇನನ್ರಿ ನಾವು ಭಾಳ ಸ್ವಾರ್ಥಿಗಳ್ರಿ ಮಾನವರು. ಆ ಕರಾನ ಹಾಲು ಕುಡ್ಸೋದು ಬಿಟ್ಟು ತಾಯಿಯಿಂದ ದೂರ ಇಟ್ಟು ಆ ಕರ ಕುಡಿ ಹಾಲನ್ನ ನಾವು ತಗೊಂತೀವಿ. ಹ್ಮ್ ನಮ್ಮ ಮಕ್ಳಿಗೆ ಬಿಟ್ಟು ಮಂದಿ ಮಕ್ಳಿಗೆ ಇದೇ ಹಾಲು ಕೊಡ್ತೀವನ? ಇಲ್ಲ ನೋಡೋಣ, ಬೇರೆ ಯಾರಿಗಾರ ಕೊಡ್ತೀವನ? ಹ್ಮ್ ನಾವು ಎಲ್ಲಾದ್ರಾಗುನು ಕಿತ್ಕೊಂಡ್ ತಿನ್ನೋದರಿ ನಮ್ಮ ಕೆಲಸ. ನಾವು ಸ್ವಾರ್ಥಿಗಳು ಬಾಳ್ರಿ ಮಾನವರು. ಯವ್ವ ನಡುದು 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 ಕಾಲು ಬಿದ್ದೋದು ಯವ್ವ ಯವ್ವ ಆಗಂಗಿಲ್ಲವ್ವ, ನನಗೆ ಆಗಂಗಿಲ್ಲ ಯವ್ವ. ಲೇ ಗಂಗಿ, ಗಂಗಿ ಲೇ ಗಂಗಿ ಯವ್ವ ಈ ಗುಡ್ದಾಗ ಯಾರಯ್ಯವ್ವ ನನ್ನ ಹೆಸರುಕೊಂಡು ಕರಿಯಾಕತ್ತಾರ? ಅಯ್ಯವ್ವ, ಏನು ದೆವ್ವ ಐತೆ, ಏನು ಭೂತ ಐತೆ, ಏನು ಪಿಸಾಚಿ ಐತೆ, ಮುಂಜಾನೆನಾಗ ಯಾವ ಬರ್ತಾವ? ಯವ್ವ, ಯಾರಯ್ಯವ್ವ ತಾಯಿ ನೀನು? ಲೇ ಗಂಗಿ, ನಾ ನಿನ್ನ ಮನಸ್ಲೇ ನೋಡಿಲ್ಲಿ ಒಂದಿಟ ನನ್ನಂಗದಿ ನೀ ನೋಡಾಕ. ಹ್ಞೂ, ಮತ್ತ ನಿನ್ನ ಮನಸ್ಸಂದ್ರ ನಿನ್ನಂಗ ಇರ್ಬೇಕೌದಿಲ್ಲ ನಾನು. ಲೇ ಪೆದ್ದಿ, ಅಷ್ಟು ದೂರದಿಂದ ನಡ್ಕಂತ ಬಂದಿ. ಹ್ಞೂ, ಈಗ ಆ ಕೆಲಸನೂ ಇಲ್ಲ ಕಾರ್ಯನೂ ಇಲ್ಲ, ಏನೂ ಮಾಡ್ಲಾರ್ದ ಆ ಮನೆಗೆ ಹೊಕ್ಕಿನಿ ಅಂತಿಂತೀಯಲ್ಲೇ. ಯಾಕ್ಲೇ ಗಂಗಿ, ಬ್ಯಾಡ ನಿನಗೆ ರೊಕ್ಕದ ಗಿಡ ಬ್ಯಾಡ? ಹಾಂ, ರೊಕ್ಕದ ಗಿಡನ ಬೇಕು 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 ಬೇಕಂದಿ. ಇನ್ನೊಂದಿಟ್ಟು ನಡೆಯಬೇಕು. ಅಲ್ಲೊಬ್ಬ ಅಜ್ಜದಾನ, ನಿನಗೆ ಗಿಡ ಕೊಡ್ತಾನ. ಹೌದು ಹೌದು. ಹಾಂ, ನಾನು ಮಾರಾಣಿಗತೆ ಅಕ್ಕಿನಿ. ಯವ್ವ, ನೆನೆಸ್ಕೊಂಡ್ರ ಅಯ್ಯೋ ದೇವ್ರ. ಬೇಕು ಬೇಕಾದಾಗ ಗಾ ಗಿಡ ಎಡ್ಸೋದೈತಿ, ರೊಕ್ಕ ತಕ್ಕೊಳೋದೈತಿ, ಇಟ್ಕೊಳೋದೈತಿ. ಅಯ್ಯಯ್ಯೋ, ನನ್ನ ಹಿಡ್ದಾರ ಯಾರು? ಅಯ್ಯಯ್ಯೋ. ಆದ್ರ ಅಜ್ಜಿಗೆ ಹೇಳ್ತಾನೆ, ಹ್ಞೂ ನನಗೆ ಯಾರು ಗಿಡ ಕೊಡಪ್ಪ ಅಂತೇಳಿ ವಲ್ಲನ. ಹಾಂ, ಮತ್ತು ಇನ್ನೊಂದು ಕೇಳ್ಕೊಂಬರ್ತೀನಿ. ಆ ಹನಿಮೆಯರು ತೊಗೊಂಡ ಅಲ್ಲ ಗಿಡನ, ಹ್ಞೂ ಆ ಗಿಡದಾಗಿದ್ದ ರೊಕ್ಕ ಬೀಳಾರ್ದಂಗೆ ನೋಡ್ಕೊಂತ ಹೇಳ್ತೀನಿ. ನಾ ಬೇಕಂದ್ರೆ ಇನ್ನಷ್ಟು ರೊಕ್ಕ ಕೊಡ್ತೀನಪ್ಪ, ಅದ್ರಾಗಿದ್ದ ರೊಕ್ಕ ಬರ್ಲಾರ್ದಂಗೆ ನೋಡ್ಕೊಂತ ಬಂದ್ಬಿಡ್ತೀನಿ. ಹ್ಞೂ ನಡಿಲಿ, ಹ್ಞೂ ನಡಿ. ದಟ್ಟೆ ದಟ್ಟೆ ಪಡಸಾಲಿ. ಹ್ಞೂ ಹೊಂಟಿ ಹೊಂಟಿ ವಾ ಯವ್ವ. ಹ್ಞೂ ನೀ ಬಂದು ಬೇಸ್ ಮಾಡಿದಿ, ಇಲ್ಲ ಅಂದ್ರೆ ಅರ್ಧದವರೆಗೆ ಒಳೋಕಿದ್ ನಾನು. ನೀ ಬಂದು ಬೇಸ್ ಮಾಡಿದ್ ನೋಡು, ಇನ್ನು ನನ್ನ ಕಾಲಾಗ ಶಕ್ತಿ ಬಂದಂಗಾತು. ಹ್ಞೂ ಇನ್ನೇನೈತಿ ತರ ಹೊಂಡ ಲಗುನ. ರೊಕ್ಕದ ಗಿಡ ಅದನ್ನ ಅಜ್ಜ ಕೊಡ್ತಾನ, ಅದು ಎರಡು ಗಿಡ ಇಸ್ಕೊಂಡ್ಬರ್ತೀನಿ. ಓದಾಡ್ತಿರ್ತಾವ ಬಳ ಬಳ, ಅವನ್ನ ಬಳ್ಕೊಂಡು ದೊಡ್ಡ ದೊಡ್ಡ ಮನೆ ಹಿಡಿತೀನಿ. ಹಾಂ, ಬಂಗಾರ ಕುರ್ಚಿ ಮಾಡಿಸ್ತೀನಿ, ಹಾಂ ಬಂಗಾರದ್ದು ಇದನ್ನು ಮಾಡಿಸ್ತೀನಿ. ಅಯ್ಯೋ, ವಾಟೆದ ಬಂಗಾರ ವಾಟೆ, ಬಂಗಾರ ಚರಿಗೆ ಎಲ್ಲನೂ ಬಂಗಾರಮಯ ಮಾಡ್ತೀನಿ ನನ್ನ ಮನೆಯಾಗ. ಅಯ್ಯಯ್ಯ ಅಯ್ಯ ಅಯ್ಯಯ್ಯ. ಇನ್ನೊಂದು ಹೇಳೇ ಬಿಡ್ತೀನಿ. ಹ್ಞೂ ಅವ್ನು ಹೇಳ್ತಾನೆ, ಆ ಹಣ್ಮ್ಯಾರ ಊರ ಮನ್ಯಾಗ ಐತ್ಲ, ಅದನ್ನು ಹೆಂಗಾರ ಮಾಡಪ್ಪ, ಹ್ಞೂ ಅದನ್ನು ಆಕಿದು ಟುಸ್ ಪಟಾಕಿ ಆಗುವಂಗೆ ಮಾಡಂತೇಳಿ ಹೇಳೇ ಬಿಡ್ತೀನಿ.
ಹ್ಞೂ ಯವ್ವ, ಚೂಡ ಮಾತ್ರ ಭಾರಿ ಆಗ್ಯಾವ ಬಿ ಯವ್ವ. ಈ ಅತ್ತಿ ಮೊದ್ಲಿಗೆ ಮಾಡ್ತಿದ್ಲಲ್ಲ, ಈಕೆ ಕೈಯಾಗಿನ ಚೂಡ ಇಷ್ಟನ ಹಾಕಿದ್ದಿಲ್ಲ, ಸುಮ್ಮನೆ ತಿಂತಿದ್ ನಾನು.
ಯಾಕ್ಲಾ ಬಾಡೆ? ಹಾಂ, ಅವಾಗೆಲ್ಲ ಅಂತಿದ್ದಿ ಎತ್ತಿ ನಿನ್ನ ಕೈಯಾಗಿನ ಚೂಡ ಮಸ್ತ್ ಆಕ್ಕವ ಅಂತಿದ್ದಿ, ಈಗ ನೋಡಿದ್ರೆ ಹಿಂಗಂತೀಯನು?
ನಿರ್ವ ಇದ್ದಿದ್ದಿಲ್ಲ, ಏನು ಮಾಡೋಕ್ಕಾಗತ್ತ? ನನಗೆ ನಮ್ಮ ಅಣ್ಣನ ಕೈಯಾಗ ಊಟ ಉಂಡು ನಿನ್ನ ಕೈಯಾಗಿಂದ ತಿಂದು ನಾಲಿಗೆ ಜಿಡ್ಡು ಕೆಟ್ಟು ಹೋಗ್ಬಿಟ್ಟಿತ್ತು. ಈಗ ನಮ್ಮವ್ವ ಬಂದಾಳಲ್ಲ, ಚಲೋ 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 ಅಡುಗೆ ಮಾಡಿ ಹಾಕಳ, ಹೌದಿಲ್ ಬೇವ? ಆಹಾ ಹಾ, ಆವಾಗ ಎಣ್ಣ ನೀನು ನಳ ಮಹಾರಾಜ ಇದ್ದಂಗೆ ನಿನ್ನ ಕೈಯಾಗಿಂದು ಅಡಿಗೆ ಅಂದ್ರೆ ನಳಪಾಕ ನಳಪಾಕ ಅಂತೇಳಿ ಹೊಗಳ್ತಿದ್ದಿ. ಈಗ ನೋಡಿದ್ರೆ ಆ ಹಿಂಗತಿ ಮಾತಾಡ್ತೀಯ ಅಲ್ಲಿ.
ಹ್ಞೂ ನಾವು ಬರೋಕ್ಕಿಂತ ಮುಂಚೆ ಮಾಡಿದವ್ರು ನೆನಪು ಹರಿದ. ಏ ಹಂಗೆ ಆಡ್ಸಾಡ್ತಾನ ತಗೋರ ಯವ್ವ. ಹ್ಞೂ ಮಗನಕಿನ್ನ ಹೆಚ್ಚಿ ನೋಡ್ಕೊಂಡ್ರಿ ನೀವಿಬ್ರು. ಹಾಂ, ನಿಮ್ಮನ್ನ ಹೆಂಗೆ ನೆನಪಾರ್ತಾನ?
ಅಂದಂಗೆ ಹೇಳಾರ್ದ ಕೇಳಾರ್ದ ಬಂದ್ಬಿಟ್ಟಿಲ್ಲಲ್ಲಿ.
ಅವ್ವ ನಿಂದ್ರ ಬೇಡ, ಲಗುನ ಬಾ ಅಂತೇಳಿ ಫೋನ್ ಹತ್ತಿದ್ಲು, ಬಂದೆ. ಎದಕ್ಕೆ ಬೇವ?
ಏನಿಲ್ಲಪ್ಪ, ನಿನ್ನ ಲಗ್ನ ಕೂಡ ಒಂದು ಲಗ್ನ ಮಾಡ್ಬೇಕಂತ, ಅದಕ್ಕೆ ಲಗ್ನ ವಿಚಾರ ಮಾತಾಡಕ ಕರ್ಸಿದೆ.
ಯವ್ವ, ಲಗ್ನ ವಿಚಾರ ಮಾತಾಡಕ್ಕೆ ಹೋಗ್ಬೇಡ. ಈಗ ಏನು ನನಗೆ ಅಷ್ಟು ಅರ್ಜೆಂಟ್ ಐತಿ ಅನ್ನೋ ಲಗ್ನ ಮಾಡ್ರಿ. ನನಗೆ ಮದುವೆ ಅಂತೇಳಿ ಏನು ಇಷ್ಟ ಇಲ್ಲ.
ಹಂಗೆ ಯಾರು ಇದ್ರೆ ಹೇಳು, ನಿನ್ನ ಮನಸ್ಸಿನಾಗ ಯಾರು ಇದ್ರ ಹೇಳು, ಆಕಿನ ತೆಗೆದು ಲಗ್ನ ಮಾಡೋಣಂತ. ಏನಂತೀಯ ನೀ? ಮತ್ತು ನೀನು ಅದು ಇದು ಅಂತೇನವ? ಹಂಗೇನಿಲ್ವ ಸಕ್ಕುಬಾಯಿ, ನೋಡಾಕ ಕಣ್ಣು ಮುಗಿಲೆ ನೆಟ್ಟಗಿದ್ರೆ ಸಾಕು, ನನ್ನ ಮಗಗ ಚಂದಗ ನೋಡ್ಕೊಂಡು ಹೋದ್ರೆ ಸಾಕು. ಆದ್ರೆ ಆಚಾರ ವಿಚಾರ ಗೊತ್ತಿರ್ಬೇಕವ, ಅಂತಕ್ಕೆ ಆದ್ರೆ ಸಾಕು ನೋಡು. ಮತ್ತೆ ಹೇಳಪ್ಪ, ಹಂಗೆ ಯಾರು ಇದ್ರ ನಿನ್ನ ಮನಸ್ಸಿನಾಗ ಯಾರು ಇದ್ರೆ ಹೇಳು. ಹ್ಞೂ, ಅದಕ್ಕೇನು ಬಂದತಿ, ಆಕಿನ ತೆಗೆದು ಲಗ್ನ ಮಾಡೋಣಂತ.
ಹೆಂಗಾದ್ರೂ ಇಷ್ಟು ಒತ್ತಾಯ ಮಾಡಿ ಕೇಳಕತ್ತಾರ, ಹೇಳ್ಬಿಡ್ಲೆ ನನ್ನ ಮನಸ್ಸಿನಿಂದ. ಹ್ಞೂ, ರೇಣುಗ್ನು ಮತ್ತು ಆಕೆ ಗಂಡ ತೀರ್ಕೊಂಡನ. ಹಾಂ, ನನಗೂ ಇನ್ನೂ ಆಕೆ ಮ್ಯಾಗ ಮನಸ್ಸು ಐತಿ. ಆಕೆಗೆ ಒಂದು ಹೊಸ ಭಾಳ ಕೊಟ್ಟಂಗಾಗತ್ತ. ಅವನ ಮುಂದೆ ಹೇಳ್ತೀನಿ, ಒಪ್ಕೊಂತಾಳ ಅವ್ವ. ಹ್ಞೂ ಬೇವ, ಒಂದು ಹುಡುಗಿ ಇಷ್ಟ ಅದಳ ನನಗೆ.
ಆ ಹುಡುಗಿ ಹೆಸರು ಹೇಳು, ಅವ್ರ ಊರ ಹೆಸರು ಹೇಳು, ಆಕೆ ಕುಲ ಗೋತ್ರ ಎಲ್ಲ ಬಡ್ಡಿ ಬಡಿ ಬಡಿ ತಿಳ್ಕೊಂಬರ್ತೀನಿ.
ಆ ಹುಡುಗಿನ ನೀವೆಲ್ಲರೂ ನೋಡಿರಿ.
ಹಾ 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 ಹಾ, ಕಳ್ಳ ಗೊತ್ತಾತ, ಇದ ಊರಾಗ ಯಾವ್ದೋ ಒಂದು ಹುಡುಗಿ ಹುಡ್ಕೊಂಡಿ, ಅಣ್ಣ ತಮ್ಮ ಇದ ಊರಾಗ ಹಾ ಹುಡ್ಕೊಂಡ್ಬಿಟ್ರು ನೋಡು. ಯಾರ ಮನೆತನದಲ್ಲ?
ಮತ್ತು ರೇಣುವನ ಹೆಸರು ಹೇಳಿಗಿಳೆ ನೀವು? ಏ ಹಂಗೇನ, ಮತ್ತೆ ಯಾರನ್ನಾರು ಇಷ್ಟಪಟ್ಟಿದ್ದ ನಾನು? ಅದು ಧೈರ್ಯ ಮಾಡ್ತೀನಿ, ಹೇಳಿಬಿಡ್ತೀನಿ. ಅದು ಪಾರ್ವತಿ ವೇಣಿಯರ್ ಅದಲ್ಲ, ಅವ್ರ ತಂಗಿ.
ಹ್ಞೂ, ಮುಂದೆ ಹೇಳಕ್ಕೆ ಹೋಗ್ಬೇಡ. ಚೈತ್ರವನ? ಅಯ್ಯೋ, ಹುಡುಗಿ ಸಾಂದ್ ಐತಿ ಅಲ್ಲ, ಇಟ್ಟು ಇನ್ನೂ ಎರಡು ವರ್ಷ ಬೇಕಾ ಹುಡುಗಿ ಹದಿನೆಂಟು ತುಂಬಾಕ? ಅಯ್ಯ ಚಲೋ ಆತಲ್ಲ. ಹ್ಞೂ, ಅಕ್ಕ ತಂಗಿ ನಾನ ತಮ್ಮಂಗೆ ತೊಗೊಂಡಂಗಾತ.
ಮುಗಿತ್ಲೇ ನಿನ್ನ ಕತಿ. ಅಲ್ಲ, ಅವು ಏನಂತಾಳೋ ಏನಾಗುತ್ತೋ. ಏ ನಿಂದ್ರ ಬೇ, ಇನ್ನೂ ಹೆಸರು ಹೇಳಾರ್ದ ನೀವ ಎಲ್ಲ ಮಾತಾಡ್ತಿರಲ್ಲ.
ಮತ್ತಿನ್ಯಾರು ಅದಾರ ಅವ್ರ ಮನ್ಯಾಗ ಲಗ್ನ ಆಗ್ಲಾರ್ದ ಹುಡುಗಿಯರು ಯಾರದಾರ? ಮತ್ತು ಮೊನ್ನೆ ರಶ್ಮಿ ಲಗ್ನದಾಗ ಏನು ಯಾರನ್ನಾರು ನೋಡಿಗಿಡೆ ನಾನು ನೋಡಯ್ಯವ.
ಏ ಸುಮ್ಮಿರ್ಬೇ, ಹೇಳ್ತಾನೆ. ಅಲ್ಲ, ನೀವು ಯಾರ್ಯಾರನ್ನಾರು ಇದನ್ನ ಮಾಡ್ಕೋತ. ರೇಣುಕಾನ ನಾ ಇಷ್ಟಪಡ್ತೀನಿ. ನಾ ಲಗ್ನ ಆದ್ರೆ ಆಕಿನ ಲಗ್ನ ಹಾಕಿನಿ. ಮುಗೀತು ಕತಿ. ಅವಾಗ ಸಿಟ್ಟು ಬಂದತಿ.
ನಗಚಾಟಿಗೆ ಮಾಡಬೇಡ. ಏನು ಹೇಳಕತ್ತಿಲ್ಲ ನೀನು? ಹಾಂ, ನಗಚಾಟಿಗೆ ಮಾಡಕತ್ತೇನ?
ಇಲ್ಲೈತಿ, ನನಗೆ ಆ ರೇಣುಕಾನ್ ಕಂಡ್ರೆ ಮುಂಚೆನಿಂದನೂ ಇಷ್ಟ. ಆದ್ರೆ ನಾನು ಈ ಊರಿಗೆ ಬಂದಾಗಿಂದನೂ ಆಕಿನ ಭಾಳ ಇಷ್ಟಪಡ್ತೀನಿ. ಪಾಪ ಆಕಿ ಪರಿಸ್ಥಿತಿ ಈಗ ಹಿಂಗತಿ ಐತಿ, ಆಕಿಗೆ ಒಂದು ಭಾಳ ಕೊಡೋಣ ಅಂತ. ಈಗ ಹೆಂಗಾದ್ರೂ ಆಕಿ ಗಂಡನೂ ಇಲ್ಲಲ್ಲ, ಅದಕ್ಕೆ ಆಕಿನ ಮದ್ವೆ ಆಗೋಣ ಅಂತ.
ನಿಂದು ತಲೆ ಕೆಟ್ಟತ್ಲ ಕರಿಯವಂದ್ರ ಸಕ್ಕುಬಾಯಿ, ತಲೆನ ಕೆಟ್ಟತಿ ಒಂದು ಬುದ್ಧಿಗಿದ್ದಿ ಐತಿಲ್ಲ ನಿನಗೆ? ಹಾಂ, ಒಂದು ಹಡ್ದ ಹಾಕಿ ಆಕಿನ ಲಗ್ನ ಹಾಕಿಯ ಏನಾರ ಬುದ್ಧಿಗಿದ್ದಿ ಐತೇನು? ಹಾಂ, ನೀನು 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 ಸ್ವಾದಿ ಹಿಡಿತಂದ ನಡ ಮನೆಯಾಗ ಇಟ್ರಂತ. ಇದಕ್ಕಂಕ್ರು ನಾನು ಖಂಡಿತ ಒಪ್ಪಂಗಿಲ್ಲ. ನಾನು ಒಪ್ಪಂಗಿಲ್ಲವ. ಅವ್ರ ಮನೆಯವ್ರಿಗೆ ಗೊತ್ತಾತಂದ್ರ ಆ ಏನು ಅನ್ನಕ್ಕಿಲ್ಲ ನಮಗೆ.
ಅವ್ರು ಏನಂತಾರೆ ಬೇ?
ಅಲ್ಲ, ನಾ ಏನು ಅಂತ ತಪ್ಪು ಮಾಡೀನಿ? ಅಲ್ಲ, ಪಾಪ ಆಕಿ ಪರಿಸ್ಥಿತಿ ಹಂಗತೆ ಐತಿ. ಈಗ ಆಕಿಗೆ ಒಂದು ಭಾಳ ಕೊಡೋದನ್ನ ತಪ್ಪನ? ಆಕಿ ಮಗುಗ ನಾ ತಂದೆ ಆಗೋದು ತಪ್ಪನ? ಅದ್ರಾಗ ಏನು ತಪ್ಪೈತಿ ಬೇ?
ಬಾಯನ್ ಹಲ್ಲು ಉದುರ್ಸಿನಿ, ಬಾಯಿ ಮುಚ್ಕೊಂಡಿರು. ಯಾರ ಕೇಳಿದ್ರ ಅಂದ್ರ ಆ ಚೀತು ಅಂದಾರ. ನೋಡಪ್ಪ, ಇದಕ್ಕೆ ಮಾತ್ರ ನಾ ಬಿಲ್ಕುಲ್ ಒಪ್ಪಂಗಿಲ್ಲ. ಇದನ್ನ ಇಲ್ಲಿಗೆ ಮುಗಿಸ್ಬಿಡು. ಬಲ್ಲಪ್ಪ, ಸುಮ್ಮ ಕುಂತಿಯಲ್ಲ ನೀನು, ಏನಾರೇ ಮಾತಾಡು.
ನಾ ಏನು ಮಾತಾಡ್ಲಿ ಬೇ? ಮಾತಾಡಕ್ಕೆ ಬಾಯಿನ ಇಲ್ಲ ನನ್ಗೆ. ಇಲ್ಲಿ ಒಟ್ರು ಕೇಳ್ರಿ, ನಾ ಮದ್ವೆ ಆದ್ರ ಆಕಿನ ಆಗುದು, ಇಲ್ಲ ಅಂದ್ರೆ ನನ್ನ ಜೀವನದಾಗ ಮದ್ವೆ ಅನ್ನೋದು ಆ, ವಿಷಯ ಒಟ್ಟ ತೆಗ್ಯಾಕ ಹೋಗ್ಬೇಡ್ರಿ. ಮದ್ವೆ ಆದ್ರ ರೇಣುಕಾನ ಮದ್ವೆ ಆಕಿನಿ, ಇಲ್ಲ ಅಂದ್ರೆ ಮದ್ವೆ ಆಗಂಗಿಲ್ಲ. ಹಿಂಗ ಸನ್ಯಾಸಿ ಆಗಿರ್ತಾನೆ.
ನಿನ್ನ ನಿರ್ಧಾರ ಹೇಳಿದಲ್ಲ, ನನ್ನ ನಿರ್ಧಾರನೂ ಕೇಳು. ನಾ ಜೀವಂತವಾಗಿರ್ಬೇಕಂದ್ರ ಆ ಹುಡುಗಿನ ನೆನಪಾರ್ಬೇಕು.
ನಾ ಹಿಂಗ ಬ್ರಹ್ಮಚಾರಿ ಆಗಿರ್ತೀನಿ, ನಾ ನೆನಪು ಹರಂಗಿಲ್ಲ.